ನಮಸ್ಕಾರ ಸ್ನೇಹಿತರೆ, ವಿಜ್ಞಾನದ ಮೇಲಿನ ಪ್ರಶ್ನೆಗಳು ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ. ಮರುಭೂಮಿ ಸಸ್ಯಗಳಲ್ಲಿ ಎಪಿಡರ್ಮಿಸ್ನ ಹೊರಪದರವು ನೀರನ್ನು ಪ್ರತಿರೋಧಿಸುವ ಗುಣವುಳ್ಳ ರಾಸಾಯನಿಕ ವಸ್ತುವಿನ ಹೆಸರು. ಇದಕ್ಕೆ option A suberin, option B lignin, option C cutin, option D ನಾಳಕೋಶ. ಇದಕ್ಕೆ ಸರಿಯಾದ ಉಂತ ಉತ್ತರ ಆಪ್ಷನ್ ಸಿ ಕ್ಯೂಟಿನ್. ಈ ಪ್ರಶ್ನೆಯನ್ನು ಎಲ್ಲಪ್ಪ ತಗೊಂಡಿದ್ದೀನಿ ಅಂತಂದರೆ ಒಂಬತ್ತನೇ ತರಗತಿಯ ವಿಜ್ಞಾನದಲ್ಲಿ ಅಂಗಾಂಶಗಳು ಎಂಬ ಪಾಠದಿಂದ. ಇದರಲ್ಲಿ ನೋಡಿ ಸ್ನೇಹಿತರೆ, ಮರುಭೂಮಿ ಸಸ್ಯಗಳಲ್ಲಿ ಎಪಿಡರ್ಮಿಸ್ನ ಹೊರಪದರವು ಕ್ಯೂಟಿನ್, ನೀರನ್ನು ಪ್ರತಿರೋಧಿಸುವ ಗುಣವುಳ್ಳ ರಾಸಾಯನಿಕ ವಸ್ತುವಿನಿಂದಾದ ದಪ್ಪ ಮೇಣದಂತಹ ಪದರನ್ನು ಹೊಂದಿದೆ ಹೊಂದಿದೆ. ಈ ಪಾಠದಿಂದ ಈ ಕ್ವಶನನ್ನು ಆಯ್ಕೆ ಮಾಡಿದ್ದೇನೆ ಸ್ನೇಹಿತರೆ. ಧನ್ಯವಾದಗಳು.